ದಿವಸ ಇವತ್ತಿನ ಕೂಡ ಹೇಳ್ತೇನೆ, ಈ ಪವಿತ್ರ ಕ್ಷೇತ್ರದಲ್ಲಿ, ಮುರುಘಾ ಮಠದ ಒಂದು ಕ್ಷೇತ್ರದಲ್ಲಿ, ಪರಮ ಪೂಜ್ಯ ಶ್ರೀಗಳ ನೇತೃತ್ವದಲ್ಲಿ ಈ ಎಲ್ಲವೂ ಕೂಡ ಐತಿಹಾಸಿಕ ಸತ್ಯಗಳು ದಿವಸ. ಇವತ್ತು ಬಹಳ ಜನ ಮಾತಾಡ್ತಾರೆ, ಏನಪ್ಪಾ ಇದು ರಾಜಕೀಯವಾಗಿ ಎಂ.ಬಿ. ಪಾಟೀಲ್ ವಿನಯ್ ಕುಲಕರ್ಣಿ ಮಾಡ್ತಾರಂತೆ. ಇವತ್ತು ನಮ್ಮಲ್ಲಿ ರಕ್ತ ಹಲಕಟ್ಟಿಯವರು, ಭದ್ರಾಶಿಯವರು, ಬಿ.ಎಂ. ಪಾಟೀಲ್ ನಮ್ಮಲ್ಲಿ ಕೂಡ ಸರಿತಾ ಇದೆ. ನಮಗೆ ಇದು ಚುನಾವಣೆಗೋಸ್ಕರ ಬೇಕಾಗಿಲ್ಲ. ನಮ್ಮ ಸಮಾಜ ನಮಗೆ ಬಹಳಷ್ಟು ಕೊಟ್ಟಿದೆ, ನಮ್ಮ ಹಿರಿಯರು ನಮ್ಗೆ ಬಹಳಷ್ಟು ಕೊಟ್ಟಿದ್ದಾರೆ. ಆ ಋಣವನ್ನು ತೀರಿಸಬೇಕಾಗಿರುವಂತಹ ಜವಾಬ್ದಾರಿ ನಂದು ಆಗಿದೆ, ವಿನಯ್ ಕುಲಕರ್ಣಿ ಅವರಾಗಿದೆ. ಆ ಋಣವನ್ನು ತೀರಿಸಿ ಈ ಸಮಾಜದ ನಮ್ಮ ಐತಿಹಾಸಿಕ ಸತ್ಯ ಏನಿತ್ತು, ನಮ್ಮ ಮೂಲ ಏನಿತ್ತು, ನಮ್ಮ ಐಡೆಂಟಿಟಿ ಅಂತೇಳಿ. ನಾನೊಬ್ಬ ಪುಣೆಯ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಒಂದು ವಿಡಿಯೋ ಮಾಡಿ ಕಳಿಸಿದ್ದಾರೆ. Lingayat is an identity, ನಮ್ಮ ಮೂಲ, ನಮ್ಮ ಸತ್ಯ, ನಮ್ಮ ತಾಯಿ ತಂದೆ. ಅದನ್ನ ಬಿಟ್ಟು ನಾವು ಬೇರೆ ಏನೋ ಹೊರತು ಹೋದ್ರೆ ನಾನು ಹೇಳೋದಿಲ್ಲ, ನೀವು ಯಾರು ಹೇಳೋದಿಲ್ಲ. ಅದನ್ನ ಬಿಟ್ಟು ಬೇರೆ ಏನೋ ಹೊರತು ಹೋಗೋದಿಲ್ಲ ಅಂತ ಇಲ್ಲ. ಸತ್ಯ ಏನಂದ್ರೆ ನಾವು ಲಿಂಗಾಯತರು, ನಾವು ಸ್ವತಂತ್ರ ಧರ್ಮ, ನಮ್ಮ ತಾಯಿ ತಂದೆ, ಈ ಐತಿಹಾಸಿಕ ಸತ್ಯ. ಅದಕ್ಕೆ ಈ ಸಂದರ್ಭದಲ್ಲಿ ಏನು ನಮ್ಮ ಲಿಂಗಾಯತ ಮಠಗಳು, ನಮ್ಮ ಲಿಂಗಾಯತ ಮಠಾಧೀಶರು, ಪರಮ ಪೂಜ್ಯ ಜಗದ್ಗುರುಗಳು, ಶ್ರೀಗಳು, ನಮ್ಮ ಹಿರಿಯರು ಏನು ಸಮಾಜಕ್ಕೆ ಕೊಟ್ಟಿದ್ದಾರೆ ಅದು ಅನನ್ಯವಾದಂಥದ್ದು. ಅದನ್ನೆಲ್ಲವನ್ನು ಕೂಡ ನಾವು ಸ್ಮರಣೆ ಮಾಡಬೇಕಾಗ್ತದೆ. ಇವತ್ತು ಏನು ಮುರುಘಾ ಮಠದ ಒಂದು ಪ್ರಶಸ್ತಿ ಸಿಕ್ಕಿದೆ, ನಾನು ಬಹಳ ಸಣ್ಣವನು, ಈ ಪ್ರಶಸ್ತಿ ಕೊಟ್ಟು ನಾನು ದೊಡ್ಡವನಾಗಿ ಮಾಡಿದ್ದಾರೆ. ಆ ಪರಮ ಪೂಜ್ಯ ಶ್ರೀಗಳಿಗೆ, ಮಠಕ್ಕೆ ಎಲ್ಲರಿಗೂ ಕೂಡ ನಾನು ಚಿರಋಣಿಯಾಗಿದ್ದೇನೆ. ಆದ್ರೆ ಈ ಪ್ರಶಸ್ತಿ ಮೂಲಕ ನನಗೆ ಇನ್ನಷ್ಟು ಹೆಚ್ಚಿನ ಶಕ್ತಿಯನ್ನ ನಾನು ಪಡ್ಕೊಂಡಿದ್ದೇನೆ. ಇದರ ಮೂಲಕ ಸಮಾಜದ ಋಣವನ್ನು ತೀರಿಸಲಿಕ್ಕೆ ಇವತ್ತು ಮಾತನ್ನ ಹೇಳಬೇಕಾಗಿದೆ. ನಾನಾಗ್ಲಿ, ವಿನಯ್ ಕುಲಕರ್ಣಿ ಅವರು, ಜಾಮದಾರರಾಗ್ಲಿ, ಹೊರಟ್ಟಿಯವರಾಗ್ಲಿ, ಇವತ್ತು ನಾವು ಇದು ಚುನಾವಣೆ ಸಲುವಾಗಿ ಅಲ್ಲ, ನಮ್ಮ ಕೊನೆಯ ಉಸಿರುವರೆಗೆ ನಾವು ನಮ್ಮ ಐಡೆಂಟಿಟಿ ಏನಿದೆ, ನಮ್ಮ ಐತಿಹಾಸಿಕ ಸತ್ಯ ಏನಿದೆ, ಅದನ್ನ ಕಾಪಾಡಿಕೊಳ್ಳಕ್ಕೆ ನಾವು ಯಾವುದೇ ತ್ಯಾಗಕ್ಕೆ ನಾವು ಸಿದ್ಧಿದ್ದೀವಿ. ಅದು ಸಿಗುವವರೆಗೆ ನಮ್ಮ ಹೋರಾಟ ನಿರಂತರವಾಗಿರ್ತದೆ. ಅದು 1 ವರ್ಷ ಆಗ್ಲಿ, 2 ವರ್ಷ ಆಗ್ಲಿ, 5 ವರ್ಷ ಆಗ್ಲಿ, ಅದು ನಮ್ಮ ಹೋರಾಟ ನಿರಂತರವಾಗಿರ್ತದೆ. ಮತ್ತು ಎರಡನೇ ಮಾತು ಕೂಡ ಐತಿಹಾಸಿಕ ಸತ್ಯ ಹೇಳ್ತಾರೆ, ಇದನ್ನ ತಡೀಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ನಾವು ಇವತ್ತು ಹೊರತು ನಾ ಹಿಂಗ್ ತರ್ತೀವಿ, ವಿನಯ್ ಕುಲಕರ್ಣಿ ಹಿಂಗ್ ತರ್ತೀವಿ ಕೂಡ ಅದೇನು ಸರಿಯಂಗಿಲ್ಲ. ವಿನಯ್ ಕುಲಕರ್ಣಿ ಅವರ ಐತಿಹಾಸಿಕ ದಾಖಲೆಗಳಿದಾವೆ, ಎಲ್ಲವೂ ಜವಾಬ್ದಾರ ಎಲ್ಲರೂ ಕೂಡ ಇದಾವೆ. ಆ ಡಾಕ್ಯುಮೆಂಟ್ ತಗೊಂಡು ಸುಪ್ರೀಂ ಕೋರ್ಟ್ಗೆ ನಾವು ಪ್ರಸಂಗ ಬರ್ತದೆ. ಸುಪ್ರೀಂ ಕೋರ್ಟ್ ಕೊಟ್ಟರೆ ಅಲ್ಲಿ ಅದಕ್ಕೆ ಉತ್ತರ ಏನೂ ಇಲ್ಲ.
ಮಾನ್ಯತೆ ಸಿಕ್ಕೇ ಸಿಗ್ತದ, ಯಾರನ್ನೂ ತಡೆ ಮಾಡಕ್ಕೆ ಸಾಧ್ಯ. ಐತಿಹಾಸಿಕ ದಾಖಲಾತಿಗಳು ಅವೆಲ್ಲ ಇಟ್ಬಿಟ್ರೆ ಇವತ್ತು ದಿವಸ ನಾವೇನೋ ತಪ್ಪು ದಾರಿ ಹೇಳ್ಬೋದು, ನಾವೇನೋ ಸುಳ್ಳು ಹೇಳ್ಬೋದು, ನಾವೇನೋ ಬೇಕಾದ್ರೆ ಮಾಡ್ಬೋದು, ರಾಜಕೀಯ ಮಾಡ್ಬೋದು ಅಂತ ತಿಳ್ಕೊಳ್ಳಿ. ಆದ್ರೆ ಆ ದಾಖಲಾತಿಗಳು ಮುಂದಿಟ್ಟಾಗ ಬೇರೆ ಏನೋ ಆಗೋದಿಲ್ಲ. ಆ ದಾಖಲಾತಿಗಳ ಮೇಲೆ ಇವತ್ತು ದಿವಸ ಒಂದು ನಮ್ಮ ಆಚರಣೆಗಳು, ನಮ್ಮ ಲಿಂಗಾಯತರ ಆಚರಣೆಗಳು, ಇನ್ನೊಂದು ಕಡೆ ಐತಿಹಾಸಿಕ ದಾಖಲಾತಿಗಳು, ಇವು ಎರಡರಿಂದ ಒಂದು ದಿವಸ ನಾವು ಲಿಂಗಾಯತ ಧರ್ಮಕ್ಕೆ ಮಾನ್ಯತೆ ಸಿಕ್ಕೇ ಸಿಗ್ತದೆ. ಅದು ಯಾರಿಗೂ ನಿಲ್ಲಿಸ್ಲಿಕ್ಕೆ ಆಗೋದಿಲ್ಲ. ಒಂದು ಐತಿಹಾಸಿಕ ಸತ್ಯ ಮಾತನ್ನ ಕೂಡ ಒಂದು ಹೇಳ್ತದೆ. ಅದ್ರ ಜೊತೆಗೆ ಅದು ಆಗುವವರೆಗೆ ನಮ್ಮ ಹೋರಾಟ ನಿರಂತರವಾಗಿರ್ತದೆ. ಇದು ಚುನಾವಣೆ ಸಲುವಾಗಿ ಮತ್ತು ಒಂದ್ ದಿವಸ ಎರಡು ದಿವಸದ ಪ್ರಶ್ನೆ ಅಲ್ಲ. ಒಂದು 2 ವರ್ಷ ಹೋಗ್ಲಿ, 5 ವರ್ಷ ಹೋಗ್ಲಿ, 10 ವರ್ಷ ಹೋಗ್ಲಿ, ನಾನು ವಿನಯ್ ಕುಲಕರ್ಣಿ ಹೊರಟ್ಟಿಯವರು, ಜಾಮದಾರವರು, ನಿಮ್ ಜೊತೆ ನಾವು ಇರ್ತೀವಿ. ನಮ್ಮ ಋಣವನ್ನ, ಈ ಸಮಾಜದ ಋಣ ಏನಿದೆ, ಲಿಂಗಾಯತ ಐತಿಹಾಸಿಕ ಹಿನ್ನೆಲೆ ಏನಿದೆ, ಐತಿಹಾಸಿಕ ಸತ್ಯ ಏನಿದೆ, ಐಡೆಂಟಿಟಿ ಏನಿದೆ, ಅದನ್ನ ನಮ್ಮ ತಾಯಿ ತಂದೆ, ಅದು ನಮ್ಮ ತಾಯಿ ತಂದೆ ಯಾರಂದ್ರೆ ನಮ್ಮ ತಾಯಿ ತಂದೆ ಲಿಂಗಾಯತ ಅಷ್ಟೇ. ನನಗೆ ನಮ್ಮ ಬಿ.ಎಂ. ಪಾಟೀಲ, ನಮ್ಮ ಗಮನಾರಾಯಣ ತಾಯಿ ತಂದೆ. ನಮ್ಮ ಐತಿಹಾಸಿಕ ಸತ್ಯ ಏನಿದೆ ಅದ್ರ ಜೊತೆಗೆ ಇನ್ನೊಂದು ಮಾಧ್ಯಮ ಸ್ನೇಹಿತರಿದೆ, ಇದು ಐತಿಹಾಸಿಕ ಸತ್ಯ. ಇದರ ಅರ್ಥ ನಾವು ಹಿಂದೂಗಳ ವಿರೋಧ ಅಲ್ಲ, ನಾವು ಹಿಂದೂಗಳಲ್ಲ ಅನ್ನೋದು ಸತ್ಯ, ಆದ್ರೆ ನಾವು ಹಿಂದೂಗಳ ವಿರೋಧಿ ಅಲ್ಲ. ಬಂದಿದ್ದೀವಿ ಅವ್ರ ಜೊತೆಗೆ ಅನೇಕ ವರ್ಷಗಳು ನಾವು ಬಂದಿದ್ದೀವಿ, ಕರ್ನಾಟಕದ ಕಲ್ಯಾಣ ಕ್ರಾಂತಿ ಅಂತೆಲ್ಲ ಬಂದಿದ್ದೀವಿ. ಆದ್ರೆ 1871ರ ತನಕ ನಮ್ದೇನು ಐತಿಹಾಸಿಕ ಸತ್ಯ ಐತಲ್ಲ, ಅದನ್ನು ವಾಪಸ್ ನಮ್ಗೆ ಪಡೆದುಕೊಳ್ಬೇಕಾಗಿದ್ದು ನಮ್ಮ ಕರ್ತವ್ಯ ಇದೆ, ನಮ್ಮ ಧರ್ಮವಾಗಿದೆ. ಅದನ್ನು ಪಡ್ಕೊಳ್ಳುವಂತ ಕೆಲಸವನ್ನ ಮಾಡ್ತೀವಿ ಅನ್ನೋ ಮಾತ್ರ ಹೇಳಿ ಇವತ್ತು ಏನು ಮಾತನಾಡುವ ಹೇಳಿದ ಅದ್ರ ಮೇಲೆ ನಾನು ವಿಚಾರಗಳು ಹೇಳ್ಬೇಕಾಗಿದೆ. ಅವಾಗ ನಮಗೆ ಲಿಂಗಾಯತರಲ್ಲಿ 32 ಉಪಜಾತಿಗಳಾಗ್ತಾವೆ. ಅವಾಗ 38ನೇ ಜಾತಿ ಉಪಜಾತಿ ವೀರಶೈವ. ಈ ಮೂರು ಕೂಡ ಇತಿಹಾಸ ಸತ್ಯಗಳು. 1871, 1881, 1891. ಆಮೇಲೆ ನಾವು ವಿನಯ್ ಕುಲಕರ್ಣಿ ಮಾಡ್ತಾ ಇಲ್ಲ, ನಮ್ಗೆ ಅನ್ಸಿತ್ತು ನಾವೇನೋ ಮಾಡಕತ್ತೀವಿ ಅಂತೇಳಿ. ನಾವು ಐತಿಹಾಸಿಕ ದಾಖಲಾತಿ ನೋಡ್ಕೊಂಡು ಎಸ್.ಕೆ. ಒಡೆಯರ್ ರಾಣೆಬೆನ್ನೂರು ಜಿಲ್ಲಾ ಆಯುಕ್ತರು ಸಹ ಅವರು DC ಆಗಿರ್ತಾರೆ. ಬಹುಶಃ ನಮ್ಮ ಒಡೆಯರವರ ವೈಸ್ ಚಾನ್ಸಲರ್ ಇದ್ದ ಅವ್ರು ಕಾಕೋರ್ ಅಂತ ಹೇಳಿದ್ರು. ಎಸ್.ಕೆ. ಒಡೆಯರವರು ಲಿಂಗಾಯತ ಐಕ್ಯ ಸಂಘ ಮಾಡಿರ್ತಾರೆ. ವೀರಶೈವ ಮಹಾಸಭಾ ವಿಫಲ ಆಗಿರ್ತದೆ. ಅಂದ್ರೂ ಕೂಡ 1942ರಲ್ಲಿ ಸ್ವತಂತ್ರ ಪೂರ್ವದಲ್ಲಿ, ಸಂವಿಧಾನದ ಪೂರ್ವದಲ್ಲಿ ಎಸ್.ಕೆ. ಒಡೆಯರವರು ಇಲ್ಲಿದ್ದೆಲ್ಲರೂ ಕೂಡ ಅವರು ಬರೀತಾರೆ. ಕ್ರಿಪ್ಸ್ ಅಂತ ಒಂದು ದಿವಸ ಅವರು ಅರ್ಜಿ ಸಲ್ಲಿಸ್ತಾರೆ, ನಾವು ಲಿಂಗಾಯತರು ಹಿಂದೂ ಧರ್ಮಕ್ಕಿಂತ ವಿವೇಕ್ ಚತುರ್ವರ್ಣದ ಈ ಏನು ನಾವು ಅಲಿಪ್ತರಾಗಿದ್ದೀವಿ. ಅವ್ರು ಬರ್ತಿದ್ದಂತ ಶಬ್ದ ಓದ್ತೀನಿ, ನಾವು ಎಲ್ಲ ಕಾಪಿಗಳನ್ನು ಕೊಡ್ತೀವಿ. ನಾವು ಅಲ್ಪಸಂಖ್ಯಾತ ಮತವಾಗಿದ್ದೀವಿ ಅಂತ ಹೇಳ್ತಾರೆ. ವೀರಶೈವ ಮಹಾಸಭಾ ಹೆಂಗೆ ಆಗಿದೆ ಅಂತ ಹೇಳ್ತಾರೆ. ಇವ್ರ ಜೊತೆ ಯಾರು ಇರ್ತಾರೆ? ಹಾರ್ತಾವ್ರ ಗುರುಗಳು ಇರ್ತಾರೆ, ಎಂ.ಆರ್. ಸಾಂಗ್ರೆ ಇರ್ತಾರೆ. ಬಹಳ ದೊಡ್ಡ ನಮ್ಮ ಸಮಾಜ ಎಲ್ಲ ನವೋದಯದಲ್ಲಿದ್ದಾರೆ. ಮುಂದೆ ಇನ್ನೊಂದ್ ಕಡೆ 1946 ಏನು ಕ್ರೌನ್ ರಿಪ್ರೆಸೆಂಟೇಟಿವ್ ದೆಹಲಿ ಬರೀತಾರೆ, ಎಂ.ಎಸ್. ಸಿದ್ದಾರ್ ಅಂತ ಬ್ಯಾರಿಸ್ಟರ್ ಲಾ ಸೊಲಾಪುರ. ಅದು ಬಗ್ಗೆ ಅಂತ ಇದು ಐತಿಹಾಸಿಕ ಸತ್ಯ ಇದು. ಮುಂದೆ ನಾಲ್ಕೈದು ಬಾರಿ ಹೇಳ್ತಾರೆ. ತದನಂತರ ಬಹಳಷ್ಟು ಕಡೆ ಅವನು ಮನುಷ್ಯರ ನಾನು ದಾಖಲಾತಿ ಓದ್ಬಿಟ್ರೆ ಬಹುಶಃ ಇವತ್ತು ದಿವಸ ಬಹಳ ಸ್ಪಷ್ಟವಾಗ್ತದೆ. ನಾನು ನಿನ್ನೆ 2 ದಿವಸದಿಂದ ನಾನು ದೆಹಲಿಯಲ್ಲಿದ್ದೆ. ದೆಹಲಿಯಲ್ಲಿ ಅತ್ಯಂತ ಉನ್ನತ ಮಾಡುವ ಶ್ರೇಷ್ಠ ವಕೀಲರಿಗೆ ನಾನು ಕೇಳ್ತಾ ಇದ್ದೆ, ತೋರಿಸ್ತಾ ಇದ್ದೆ ಡಾಕ್ಯುಮೆಂಟ್ಸ್ ಅನ್ನ. ಅವ್ರು ಹೇಳಿದ್ರೆ MB. Patil 1871, ಮುಂದೆ 1881ರಲ್ಲಿ ಏನಾಗ್ತದೆ, ನಮ್ಮನ್ನ ಅಂದು ಮೈಸೂರು ಆಳ್ವಿಕೆ ಬರ್ತದೆ, ಬ್ರಿಟಿಷ್ ಆಳ್ವಿಕೆ ಮೈಸೂರು ಆಳ್ವಿಕೆ ಬರ್ತದೆ.